ಹರಿ ಓಂ. devinarayaneeyam ದಶಕಂ 38, ಚಿತ್ತಶುದ್ಧಿಪ್ರಾಧಾನ್ಯಂ. ಮೊದಲನೆಯ ಶ್ಲೋಕ. ತನಗೆ ಮಂಗಳಕರವಾದುದನ್ನು ಬಯಸುವವನು ತನ್ನ ಇಂದ್ರಿಯಗಳನ್ನು ಒಳಸೆಳೆದುಕೊಂಡು ತಾನೇ ವಿಮರ್ಶೆ ಮಾಡಿಕೊಳ್ಳುತ್ತಾನೆ. ತನ್ನ ಮನದಲ್ಲಿ ತುಂಬಿಕೊಂಡಿರುವ ಕಾಮಕ್ರೋಧಾದಿ ಮಲಗಳನ್ನು ಗಮನಿಸುತ್ತಾನೆ. ಶಮ ದಮ ಮೊದಲಾದ ಸಾಧನಗಳನ್ನು ನಿರಂತರ ಅಭ್ಯಾಸ ಮಾಡಿ ಆ ಎಲ್ಲ ಮಲಗಳನ್ನು ಬುಡಸಹಿತ ಕಿತ್ತೆಸೆದು ಪರಿಶುದ್ಧ ಹೃದಯವನ್ನು ಹೊಂದಲು ಪ್ರಯತ್ನಿಸುತ್ತಾನೆ. ದೇವಿ, ಅವನು ನಿಜವಾದ ಭಾಗ್ಯವಂತ, ಏಕೆಂದರೆ ಅಂತಹವನು ನಿನಗೆ ತುಂಬ ಪ್ರಿಯವಾದವನು ಅಲ್ಲವೇ? ಎರಡನೆಯ ಶ್ಲೋಕ. ವೇದಗಳನ್ನು ಶಾಸ್ತ್ರಗಳನ್ನು ಅಧ್ಯಯನ ಮಾಡುವುದರಿಂದಾಗಲಿ, ಪವಿತ್ರವಾದ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಪಾವನವಾದ ನದಿಗಳಲ್ಲಿ ಸ್ನಾನ ಮಾಡುವುದರಿಂದಾಗಲಿ, ಪೂಜ್ಯತಮವಾದ ದೇವಾಲಯಗಳನ್ನು ಸಂದರ್ಶಿಸಿ ಸೇವೆ ಮಾಡುವುದರಿಂದಾಗಲಿ, ದಾನ ತಪ ವ್ರತಗಳಿಂದಾಗಲಿ ಮನಸ್ಸು ಶುದ್ಧವಾಗುವುದಿಲ್ಲ. ನಿನ್ನ ಸ್ಮರಣೆಯಿಂದ ಮನಸ್ಸು ಕನ್ನಡಿಯಂತೆ ಅತ್ಯಂತ ನಿರ್ಮಲಗೊಳ್ಳುತ್ತದೆ. ಅಂತಹ ನಿನ್ನ ಸ್ಮರಣೆಯನ್ನು ನಿರಂತರ ಮಾಡುವ ಮನಃಶಕ್ತಿಗಳನ್ನು ನಮಗೆ ಕರುಣಿಸು ಅಮ್ಮ. ಮೂರನೆಯ ಶ್ಲೋಕ. ಯಜ್ಞಯಾಗಾದಿಗಳನ್ನು ಮಾಡುವುದರಿಂದಲೂ ಶುದ್ಧಿ ದೊರಕುವುದಿಲ್ಲ ದೇವಿ, ಅದು ಕೇವಲ ನಿನ್ನ ಸ್ಮರಣ ಮಾತ್ರದಿಂದ ಸಿದ್ಧಿಸುವುದು. ಮನ್ಮಥನ ಬಾಧೆಗೆ ಒಳಗಾದ ಚಂದ್ರನು ಗುರುವಿನ ಪತ್ನಿಯನ್ನು ಪಡೆದುಕೊಂಡ. ಮನ್ಮಥನ ಬಾಣಗಳಿಂದ ಹೊಡೆಯಲ್ಪಟ್ಟ ಇಂದ್ರನು ಗೌತಮನ ಧರ್ಮಪತ್ನಿಯಾದ ಅಹಲ್ಯೆಯನ್ನು ಹೊಂದಿದ. ನಾಲ್ಕನೆಯ ಶ್ಲೋಕ. ಮುನಿಗಳು ದೀರ್ಘಕಾಲದ ತೀವ್ರವಾದ ತಪಸ್ಸಿನಲ್ಲಿ ತೊಡಗಿದ್ದೆಂದರೆ ಅವರ ತಪಸ್ಸಿಗೆ ನಿದ್ದೆ ಕೆಡುವ ಕಂಗೆಡುವ ವಿಘ್ನವನ್ನು ಉಂಟುಮಾಡುವವನು ಆ ಇಂದ್ರ. ಯಾವ ಆಸೆಗಳೂ ಇಲ್ಲದ ಯೋಗಿಶ್ರೇಷ್ಠನಾದ ಸಮಾಧಿ ಸ್ಥಿತಿಯಲ್ಲಿ ಪ್ರಶಾಂತತೆಯನ್ನು ಅನುಭವಿಸುತ್ತಿದ್ದ ವಿಶ್ವರೂಪನನ್ನು ತನ್ನ ವಜ್ರಾಯುಧದಿಂದ ಕೊಂದ. ಅಧರ್ಮ ಬುದ್ಧಿ ಉಳ್ಳವರಿಗೆ ಮಾಡಬಾರದ ಕೆಲಸ ಎಂಬುದು ಯಾವುದೂ ಇಲ್ಲ. ಐದನೆಯ ಶ್ಲೋಕ. ವಸಿಷ್ಠ ಮುನಿಗಳು ಮಹಾತ್ಮರು, ಪವಿತ್ರರ ಸೇವೆಯಲ್ಲಿ ನಿರತರಾದವರು. ತಪೋನಿಧಿಯಾದ ಗಾದಿರಾಜನ ಮಗನಾದ ವಿಶ್ವಾಮಿತ್ರ ಪರಸ್ಪರ ಒಬ್ಬರನ್ನೊಬ್ಬರು ಕೋಪದಿಂದ ಶಪಿಸಿಕೊಂಡರು. ಮರಕುಟುಕ ಹಕ್ಕಿಯಾಗಿ ಆಗು ಎಂದು ಒಬ್ಬನು ಪಕ್ಷಿಯಾದ, ಮತ್ತೊಬ್ಬನು ಅದೇ ಹಕ್ಕಿಯಾದ. ಆರನೆಯ ಶ್ಲೋಕ. ಹೈಹಯ ವಂಶದ ರಾಜರು ತಮ್ಮ ಗುರುಗಳಾದ ಭೃಗು ವಂಶಕ್ಕೆ ಸೇರಿದವರನ್ನು ಹಣ ಕೇಳಿದರು. ಕೊಡದೇ ಇದ್ದರಿಂದ ಕುಪಿತರಾಗಿ ಹೆಂಡತಿ ಮಕ್ಕಳೊಡಗೂಡಿ ಅವರನ್ನು ಅಟ್ಟಿಸಿಕೊಂಡು ಹೋಗಿ ಪೀಡಿಸಿದರು. ಹೀಗೆ ಇರುವಲ್ಲಿ ವಿಶುದ್ಧ ಚಿತ್ತರು ಯಾರು? 7ನೇ ಶ್ಲೋಕ. ಲೋಭಕ್ಕೆ ವಶರಾದ ಮನುಷ್ಯರು ಏನು ತಾನೇ ಮಾಡುವುದಿಲ್ಲ, ಎಂತಹ ಹೀನ ಕೆಲಸವನ್ನಾಗಲಿ ಮಾಡಿಬಿಡುತ್ತಾರೆ. ಧರ್ಮದಲ್ಲೇ ನಿಷ್ಠೆ ಹೊಂದಿದ್ದ ಯುಧಿಷ್ಠಿರನೇ ಮೊದಲಾದವರು ರಾಜ್ಯದ ಮೇಲಿನ ಲೋಭದಿಂದ ರಣರಂಗದಲ್ಲಿ ತಾತನನ್ನು, ಗುರುಗಳನ್ನು, ಬಂಧು ಜನರನ್ನು ಎಲ್ಲರನ್ನೂ ಕೊಂದು ಹಾಕಿದರು. 8ನೇ ಶ್ಲೋಕ. ಕೃಷ್ಣನಿಂದ ಉಪದೇಶ ಪಡೆದ ಜನಮೇಜಯ ಶುದ್ಧವಾದ ಅಂತರಂಗವುಳ್ಳವನಾಗಿ ಯಾಗ ಮಾಡಿ ತಂದೆ ಪರೀಕ್ಷಿತನನ್ನು ಪಾಪದಿಂದ ಮುಕ್ತಿಗೊಳಿಸಿದ ಮತ್ತು ಉನ್ನತ ಲೋಕವನ್ನು ಪಡೆಯುವಂತೆ ಮಾಡಿದ. 9ನೇ ಶ್ಲೋಕ. ಯಾವಾಗಲೂ ಉತ್ತಮವಾದ ನಡೆ ನುಡಿ ಆಚಾರವುಳ್ಳವನಾಗಿ ನಿರ್ಜನ ಪ್ರದೇಶದಲ್ಲಿ ಏಕಾಂತದಲ್ಲಿ ಕುಳಿತು ನಿನ್ನ ಪಾದಾರವಿಂದಗಳನ್ನು ಸದಾ ಧ್ಯಾನಿಸುತ್ತಾ ತನ್ನ ತನ್ನ ಪೂರ್ವಕರ್ಮ, ಅದರಿಂದ ಉಂಟಾದ ವಾಸನ, ಎಲ್ಲ ಸಂಸ್ಕಾರಗಳನ್ನು ತೊಳೆದುಕೊಳ್ಳುತ್ತಾನೋ ಅವನು ನಿನ್ನವನೇ ಆಗುತ್ತಾನೆ, ನಿನ್ನತನವನ್ನು ಹೊಂದುತ್ತಾನೆ. 10ನೇ ಶ್ಲೋಕ. ಅಮ್ಮ, ನನ್ನಲ್ಲಿ ಜ್ಞಾನವಾಗಲಿ, ಭಕ್ತಿಯಾಗಲಿ, ತಪಸ್ಸಾಗಲಿ ಯಾವುದೂ ಇಲ್ಲ, ಯೋಗ ಬುದ್ಧಿಯೂ ಇಲ್ಲವೇ ಇಲ್ಲ. ಇನ್ನು ಚಿತ್ತವನ್ನು ಗೆಲ್ಲುವ ಮಾತೆಲ್ಲಿ? ನಾನು ಮೃತ್ಯು ಅಂದರೆ ಯಮನ ಮತ್ತೆ ಮತ್ತೆ ಜನನ ಮರಣಗಳನ್ನು ಹೊಂದುವ ಕತ್ತಲೆಯ ಲೋಕವನ್ನು ಪ್ರವೇಶಿಸಿದ್ದೇನೆ. ನನ್ನನ್ನು ದಯವಿಟ್ಟು ಉದ್ಧರಿಸಮ್ಮ ವರದಾಯಿನಿ ದೇವಿ, ನಿನಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿಗೆ ದೇವಿ ನಾರಾಯಣೀಯಂನ ಸಮಾಪ್ತವಾಯಿತು. ಹರಿ ಓಂ.